ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ 7 o'clock ಬ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ನನಗೆ ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, ತುಂಬ ತುಂಬಾ ಸ್ಪೆಷಲ್ ಡೇ. ಅದಕ್ಕೆ ಬೆಳಿಗ್ಗೆ ಬೇಗನೆ ಎದ್ದು 5:30ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ. ಇಷ್ಟು ಬೇಗ ನಮ್ಮ ಮನೇಲಿ ಪೂಜೆ ಆಗಿರೋದು ಇದೇ ಫಸ್ಟ್ ಟೈಮು. ಏನಪ್ಪ ಇವತ್ತು ಸ್ಪೆಷಲ್ ಡೇ ಅಂತ ಹೇಳಿದ್ರೆ, ಇವತ್ತು 3 ಸ್ಪೆಷಲ್ ವಿಷಯಗಳಿದೆ. ಏನಂದರೆ ಫಸ್ಟ್ ಆಫ್ ಆಲ್ ಇವತ್ತು ನಮ್ಮ ಡಿಸ್ಟಿಕಲ್ಲಿ ಎಲೆಕ್ಷನ್ ನಡೀತಾ ಇದೆ. ಸೊ ನಾವು ಹೋಗಿ ವೋಟ್ ಮಾಡಬೇಕು, ಅದು ಫಸ್ಟ್ನೇ ಕೆಲಸ ನಮ್ಮದು. ತುಂಬ ಜನದ ಬಾಯಲ್ಲಿ ಕೇಳಿದ್ದೀನಿ, ಸರ್ಕಾರ ಏನು ಮಾಡಿದೆ ನಮಗೆ ಅಂತ ತುಂಬ ಜನ ಕೇಳ್ತಾರೆ, ನಾವು ಯಾಕೆ ವೋಟ್ ಮಾಡಬೇಕು ಅಂತ. ಸರ್ಕಾರಕ್ಕೆ ನಾವೇನು ಮಾಡಿದ್ದೀವಲ್ವ, ಸೊ ಯಾರು ಏನು ಮಾಡಿದ್ದಾರೆ ಅನ್ನೋದಕ್ಕಿಂತ ಸರಿಯಾದ ಟೈಮಲ್ಲಿ ಸರಿಯಾದ ರೀತಿಲಿ ನಮ್ಮ ಹಕ್ಕನ್ನು ಚಲಾಯಿಸೋಣ. ವೋಟಿಂಗ್ ಅನ್ನೋದು ನಮ್ಮ ಹಕ್ಕು, ನಾವು ಅದನ್ನು ಸರಿಯಾದ ರೀತಿಲಿ ಬಳಸಿದ್ರೆ ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡ್ಬೋದು. ಏನಂತೀರಾ, ನಿಜ ಅಲ್ವಾ? ಸೊ ಫಸ್ಟ್ ಹೋಗಿ ವೋಟಿಂಗ್ ಮಾಡಿ ಬರಬೇಕು. ತಿಂಡಿ ತಿನ್ನೋಕ್ಕೂ ಮುಂಚೆ ವೋಟಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ಅದಾದ ನಂತರ ಇವತ್ತು ರಾಹುಲ್ ಅವ್ರ ಬರ್ಡೇ ಇದೆ. ಸೊ ಪ್ರತಿ ವರ್ಷ ಅವ್ರ ಬರ್ಡೇ ತುಂಬಾ ಚೆನ್ನಾಗಿ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಬಟ್ ಈ ಸಾರಿ ತುಂಬ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತ. ಅವ್ರಿಗೆ ಇಷ್ಟ ಆಗಲ್ಲ ತುಂಬ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು ಇಷ್ಟನೇ ಆಗಲ್ಲ. ಆದರೂ ಪ್ರತಿ ಸತಿ ಅವ್ರ ಮಾತು ಮೀರಿ ಸೆಲೆಬ್ರೇಟ್ ಮಾಡ್ತಿದ್ದೆ. ಈ ಸರಿ ಹೇಳಿದ್ದಾರೆ ಸ್ಟ್ರಿಕ್ಟಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು ಬೇಡ ಅಂತ. ಸೊ ಹಾಗಾಗಿ ತುಂಬ ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಇರುತ್ತೆ. ಹಾಂ, ವೇಟ್, ಇನ್ನೊಂದು ತುಂಬ ಸ್ಪೆಷಲ್ ಡೇನೇ ಇದೆ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಏನು ಒಂದು ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು, ಒಂದು ಹೊಸ ಹೆಜ್ಜೆ ಅಂತಲೂ ಹೇಳ್ಬೋದು. ಇವತ್ತಿಗೆ ನಾವು ತೋಟ ಕಟ್ಟಿ ಒಂದು ವರ್ಷ ಆಯಿತು. ಈ ಒಂದು ವರ್ಷದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ, ಎಷ್ಟೆಲ್ಲ ಕಷ್ಟಗಳು ಬಂದಿದೆ, ಎಷ್ಟೆಲ್ಲ ಮಾತು ಕೇಳಿದ್ದೀವಿ, ಎಷ್ಟೆಲ್ಲ ಅವಮಾನ ಆಗಿದೆ, ಎಷ್ಟು ಖುಷಿ ತಂದಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಬೇಕು ಅಂತ ಇದ್ದೀನಿ. ಸೊ ಕೊನೆಯವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡದೆ ವಿಡಿಯೋನ ನೋಡಿ. ಫಸ್ಟ್ ಹೋಗಿ ನಾನು ರೆಡಿಯಾಗಿ ಬರ್ತೀನಿ, ವೋಟ್ ಮಾಡೋಕೆ ಹೋಗೋಣ. ಎಸ್ ನೋಡಿ, ಫೈನಲಿ ಇಬ್ಬರು ವೋಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ ಫ್ರೆಶ್ ಅಪ್ ಆಗಿ. ಇವ್ರ ಕೆಲಸ ಮುಗಿಸಿ ಬರೋದೇ ಲೇಟ್ ಮಾಡಿದ್ರು, ಆದರೆ ಇವಾಗ 8:40 ಆಗಿದೆ. ಇವಾಗ ಹೋಗಿ ವೋಟ್ ಮಾಡೋಂಥ ಟೈಮ್. ಯಾರಿಗೆ ಹಾಕ್ತೀಯಾ ಹೇಳಲ್ವಾ? ನಮ್ಮ ಮನೇಲಿ
ಓಟ್ ಹಾಕ್ ಬಂದ ವೆಂಕಟಣ್ಣ ಜನ ಅವ್ರ.
ಐಡೆಂಟಿ ಕಾರ್ಡ್ ತಗೊಂಡು ಹೋಗಿದ್ದಿಲ್ಲ.
ಅಯ್ಯೋ ನೋಡಿ, ಇವತ್ತಿನ ದಿನ ಯಾವ ಕೆಲಸ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ.
ಅಯ್ಯೋ,
ಫಸ್ಟು ಹೋಗಿ ವೋಟ್ ಹಾಕ್ಬರೋಣ. ನಮ್ಮ ಅಕ್ಕನ ನಾವು ಮರಿದೇ ಚಲಾಯಿಸೋಣ. ಇವಾಗ ಹೋಗ್ಬೇಕಾದ್ರೆ ಎಲ್ಲರೂ ಕೇಳ್ತಾರೆ ಅದಕ್ಕಾಕಿ ಇದಕ್ಕಾಗಿ ಅಂತ. ಬರ್ತಾ ಯಾರು ಏನು ಮಾತಾಡಲ್ಲ, ಅವ್ರಿಗೆ ತಲೆಯಲ್ಲೆಲ್ಲ ಓಡ್ತಾ ಇರತ್ತೆ ಯಾರಿಗೆ ಹಾಕಿರ್ತಾರೆ ಯಾರಿಗೆ ಹಾಕಿರ್ತಾರೆ ಅಂತ. ಸೊ ನೋಡೋಣ ಯಾರಿಗೆ ಹಾಕೋದು ಅಂತ ನಾವು ಡಿಸೈಡ್ ಆಗಿದ್ದೀವಿ. ಆದರೆ ಒಬ್ರಿಗೊಬ್ರು ಡಿಸ್ಕಷನ್ ಮಾಡೋದೇ ಇಲ್ಲ ಅಲ್ಲಿ ಹೋಗಿ ಹಾಕಿದ ಮೇಲೇ, ಯಾಕಂದರೆ ಅದು ಅವ್ರವ್ರ ಪರ್ಸ್ನಲ್ ಅಲ್ವಾ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿದ್ದಾರೆ ತೋರಿಸ್ತೀನಿ ನಾನು.
ನಾವು ವೋಟ್ ಮಾಡೋಕ್ಕೆ ಹೋಗೋ ಪ್ಲೇಸ್ ಬಂದು ನಮ್ಮ ಮನೆಯಿಂದ ತುಂಬಾ ಹತ್ತಿರ ಇದೆ. ಸೊ ಹಾಗಾಗಿ ಗಾಡಿ ತೊಗೊಂಬಂದಿಲ್ಲ, ಹಾಗೆ ನಡ್ಕೊಂಡು ಬರ್ತಾ ಇದ್ದೀವಿ ನಾನು ಅಮ್ಮ.
ದಯವಿಟ್ಟು ಮರಿಬೇಡ.
ಫೈನಲಿ ಬಂದ್ವಿ ವೋಟಿಂಗ್ ಬೂತ್ ಹತ್ರ. ಯಾಕೆ ತೆಗಿಯಂಗಿಲ್ಲ, ತೆಗಿಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಫೋನ್ ಒಳಗಡೆ ಅಲ್ಲೋ ಇಲ್ಲ, ಆದರೆ ಇಲ್ಲಿದೆ.
ಮಾಡಿಲ್ಲ, ಕಾಫಿನೂ ಕುಡ್ದಿಲ್ಲ, ಹಂಗೆ ಬಂದೀನಿ.
ಫೈನಲಿ ನಮ್ಮ ಕೆಲಸನ ಮಾಡಿದ್ದೀವಿ. ಸೊ ಓಟ್ ಹಾಕಿದ್ದೀವಿ, ತೋರಿಸು ನೋಡಿ, ಓಟ್ ಹಾಕಿ ಬಂದಿದ್ದೀವಿ.
ನೀವು ಹೋಗಿ ಓಟ್ ಹಾಕಿ ಬನ್ನಿ, ಎಲ್ರೂ ಮರಿಬೇಡಿ ದಯವಿಟ್ಟು.
ಹಾಂ ಹೌದು, ಏನಂದರೆ ತುಂಬ ರಶ್ ಇತ್ತು. ನಾವು ಬಿಸಿಲಾದರೆ ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬಂದರೆ ಆಲ್ರೆಡಿ ತುಂಬ ಜನ, ಅಂದರೆ ಎಲ್ಲರೂ ಹಾಗೆ ಥಿಂಕ್ ಮಾಡಿರ್ತಾರಲ್ವ, ಬಿಸಿಲಾಗತ್ತೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲ ಬೇಗ ಹೋಗೋಣ ಅಂದ್ಕೊಂಡು ಸಖತ್ ರಶ್ ಇತ್ತು. ತುಂಬ ಹೊತ್ತು ವೆಯ್ಟ್ ಮಾಡಿ ಹಾಕಿ ಬಂದ್ವಿ. ಫೈನಲಿ ನಾವು ನಮ್ಮ ಕರ್ತವ್ಯನ, ನಮ್ಮ ಹಕ್ಕನ್ನು ನಾವು ಚಲಾಯಿಸಿದ್ದೀವಿ. ಎಲ್ಲರೂ ಹೋಗಿ ಮಿಸ್ ಮಾಡದೆ ಓಟ್ ಹಾಕಿ.
ಹೋಗೋ ಓಟ್ ಹಾಕೋಗ.
ಅವರು 18 ವರ್ಷ ಆದಮೇಲೆ ಓಟ್ ಹಾಕ್ತಾರೆ. ನೋಡಿ ಎಲ್ಲ ಮಕ್ಕಳು ಆಟ ಆಡ್ತಾವ್ರೆ, ಸಮ್ಮರ್ ಅಲ್ವಾ, ಸೊ ಹಾಗಾಗಿ ಈ ಏರಿಯಾ ನೋಡಿ ಎಷ್ಟು ಕೂಲ್ ಇದೆ, ಸಖತ್ತಾಗಿದೆ ಅಲ್ಲ. ಸೊ ಇನ್ನೂ ತಿಂಡಿನೂ ತಿಂದಿಲ್ಲ, ನಮ್ಮ ಮಮ್ಮಿ ಕಾಫಿ ಕುಡ್ದಿಲ್ಲ ಇನ್ನು. ಇವಾಗ ಹೋಗಿ ಅಂಗಡಿಗೆ ಹೋಗಿ, ನಮ್ಮ ಅಂಗಡಿಗೆ ಹೋಗಿ ಹಾಲು ಇಸ್ಕೊಂಡು ಹೋಗ್ಬೇಕು. ಮನೇಲಿ ಹಾಲು ಖಾಲಿಯಾಗಿದೆ. ಅಣ್ಣನ ಅಂಗಡಿಗೆ ಹೋಗಿ ಈಗಾಗಲೇ 9:10 ಆಯ್ತಾ ಬಂತು. ಸೊ ಇವತ್ತಿಂದು ಒಂದು ಇಂಪಾರ್ಟೆಂಟ್ ಕೆಲಸ ಮುಗೀತು. ನೆಕ್ಸ್ಟ್ ಇನ್ನು ಏನು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಫಸ್ಟು ಮನೆಗೆ ಹೋಗಿ ಕಾಫಿ ತಿಂಡಿ ಎಲ್ಲ ಮುಗಿಸ್ಕೊಳ್ಳೋಣ. ಫೈನಲಿ ವೋಟ್ ಮಾಡಿದ್ದೀವಿ. ನೀವು ಕೂಡ ಮಿಸ್ ಮಾಡ್ದೇನೆ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಹಕ್ಕನ್ನು ಚಲಾಯಿಸಿ. ನಿಮಗೆ ಯಾವ ವ್ಯಕ್ತಿ ಸರಿ ಅನ್ನಿಸ್ತಾರೆ, ಯಾರಿದ್ರೆ ದೇಶ ಚೆನ್ನಾಗಿರತ್ತೆ ಅನಿಸುತ್ತೆ, ಅವರಿಗೆ ವೋಟನ್ನು ಮಿಸ್ ಮಾಡದೆ ಹಾಕಿ ಅಲ್ವೇನಮ್ಮ?
ಹೌದು, ಮರಿಬೇಡಿ ಓಟ್ ಹಾಕಿ.
ಮರಿಬೇಡಿ, ವೋಟ್ ಹಾಕಿ. ಎಸ್, ಈಗ ಓಟ್ ಹಾಕಿ ಮನೆಗೆ ಬಂದು ಅಮ್ಮಂಗೆ ಸ್ವಲ್ಪ ತಿಂಡಿಗೆ ರೆಡಿ ಮಾಡಿಕೊಟ್ಟೆ. ನಾನು ತಿಂಡಿ ತಿಂತಿಲ್ಲ, ಯಾಕಂದರೆ ತೋಟದಲ್ಲಿ ಪೂಜೆ ಮಾಡಬೇಕಲ್ವ. ಇವತ್ತು ಒಂದು ವರ್ಷ ಆಗಿದೆ ತೋಟ ಕಟ್ಟಿ, ಸೊ ಹಾಗಾಗಿ ಅಲ್ಲಿ ಪೂಜೆ ಮಾಡಿದೆ, ತಿಂಡಿ ತಿನ್ನಲ್ಲ. ಇವಾಗ ರಾಹುಲ್ ಅವ್ರ ಮನೆಗೆ ಹೋಗಿ ರಾಹುಲ್ ಅವ್ರನ್ನ ಪಿಕ್ ಮಾಡಿಕೊಂಡು, ಸೊ ಅವ್ರು ಕೂಡ ವೋಟಿಂಗ್ ಮಾಡಬೇಕಂತೆ, ಅಲ್ಲಿಗೆ ಹೋಗಿ ಆಮೇಲೆ ತೋಟಕ್ಕೆ ಹೋಗೋದು ತುಂಬ ಲೇಟ್ ಆಗಿಬಿಡತ್ತೆ. ಮಾತಾಡ್ತಾ ನಿಂತ್ರೆ ಫಸ್ಟು ಹೊರಟ್ಬಿಡೋಣ ಬನ್ನಿ.
ಎಸ್, ಇವಾಗ ರಾಹುಲ್ ಅವ್ರನ್ನ ಪಿಕ್ ಮಾಡಿಕೊಂಡು ರಾಹುಲ್ ಅವರು ನಾನು ವೋಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಂದು ವೋಟಿಂಗ್ ಆಯಿತು, ರಾಹುಲ್ ಅವರು ವೋಟ್ ಮಾಡಿ ಬಂದರು. ಸೊ ಎಲ್ಲ ಕಡೆನೂ ಎಲೆಕ್ಷನ್ ನಡೀತಿರೋದ್ರಿಂದ ಎಲ್ಲಿ ನೋಡಿದ್ರು ಜನ. ಇವಾಗ ತೋಟಕ್ಕೆ ಬಂದ್ವಿ.
ಇದೆಯಾ? ಎಸ್ ನೋಡಿ, ತೋಟಕ್ಕೆ ಬಂದು ಪೂಜೆ ಎಲ್ಲ ಮಾಡಾಯಿತು. ಇವತ್ತಿಗೆ ಒಂದು ವರ್ಷ ಆಗಿರೋದ್ರಿಂದ ಸ್ಪೆಷಲ್ ಪೂಜೆ.
ನೋಡಿ, ಈಗ ರಾಹುಲ್ ಅವ್ರು ಪೂಜೆ ಮಾಡ್ತಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ ವಿಡಿಯೋ ಮಾಡ್ತಿದ್ದೀನಿ. ಅವ್ರಿಗೆ ವಿಡಿಯೋ ಮಾಡಿದ್ರೆ ಇಷ್ಟನೇ ಆಗಲ್ಲ, ಅದಕ್ಕೆ ನೋಡ್ತಾ ಇದ್ದಾರೆ.
ನಾನು ರಾಹುಲ್ ಅವರಿಬ್ಬರು ಕೂಡ ಪೂಜೆ ಮಾಡಾಯಿತು. ಇವಾಗ ಹೋಗಿ ನಾವು ಎಲ್ಲಿ ಫಸ್ಟು ಸಸಿ ನೆಟ್ಟಿದ್ವಲ್ಲ ಅಲ್ಲಿ ಹೋಗಿ ಪೂಜೆ ಮಾಡುವಂಥ ಟೈಮು. ಇಲ್ಲಿ ಏನು ಬೇಕು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೋಗಿ ಅಲ್ಲೂ ಕೂಡ ಪೂಜೆ, ಅಲ್ಲಿ ಪೂಜೆ ಮಾಡಿ ಈಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ತೋಟದ ಮನೆ ಒಳಗಡೆ ಪೂಜೆ ಮಾಡಾಯಿತು. ಇವಾಗ ನಾವೆಲ್ಲಿ ಗಿಡ ನೆಟ್ಟಿದ್ವಲ್ವ, ಸೊ ಈಶಾನ್ಯ ದಿಕ್ಕಲ್ಲಿ ನೆಟ್ಟಿದ್ವಿ, ಆ ತೆಂಗಿನ ಮರಕ್ಕೆ ಇವಾಗ ಪೂಜೆ ಮಾಡುವಂತಹ ಟೈಮು. ಒಂದು ವರ್ಷ ಹೇಗೋಯ್ತು ಅನ್ನೋದು ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಈ ಒಂದು ವರ್ಷ ಏನು ಈಸಿ ಇರಲಿಲ್ಲ ನಮಗೆ, ತುಂಬಾ ಕಷ್ಟ ಇತ್ತು. ಅವತ್ತು ಕೂಡ ಗಿಡ ನೆಡಬೇಕಾದ್ರೆ ಅಮ್ಮ, ನಾನು, ರಾಹುಲ್ ಅವರೆಲ್ಲ ಸಖತ್ತು ಅಳ್ತಾ ಇದ್ದೆ, ಯಾಕಂದರೆ ಇದು ತುಂಬ ಚಾಲೆಂಜಿಂಗ್ ಆಗಿತ್ತು. ತುಂಬ ಜನ ತುಂಬ ಥರದ್ದು ಮಾತಾಡಿದ್ರು, ಸುಮ್ಮನೆ ಶೋಕಿಗೆ ಬರ್ತಾರೆ, ಇಷ್ಟು ಓದಿದ್ದಾರೆ, ಸಿಟೀಲಿ ಬೆಳೆದಿದ್ದಾರೆ, ಸಿಟೀಲಿದ್ದಾರೆ, ಇವ್ರು ಇಲ್ಲಿ ಬಂದು ಮಾಡೋಕ್ಕಾಗತ್ತಾ, ಸುಮ್ಮನೆ ಏನೋ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಹುಡುಗರೆಲ್ಲ ಬರ್ತಾರೆ, ಏನೋ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ, ಆ ಥರದ್ದೆಲ್ಲ ಮಾತಾಡೋರು. ಇವ್ರ ಕೈಯಲ್ಲಿ ಏನಾಗುತ್ತೆ, ಏನು ಮಾಡ್ತಾರೆ, ಒಂದು ಹುಡುಗಿ ಏನು ಮಾಡ್ತಾಳೆ ಅಂತ ತುಂಬ ಜನ ಮಾತಾಡಿದರು. ಸೊ ಒಂದು ಹೆಣ್ಮಗಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿ ನಿಮ್ಮ ಮುಂದೆನೇ ಇದೆ. ಸೊ ಹೆಮ್ಮೆಯಿಂದ ಹೇಳ್ಕೊತೀನಿ, ಈ ಒಂದು ವರ್ಷದಲ್ಲಿ ನಾನು ಏನು ಮಾಡಿದೆ ಅಂದರೆ, ಮನಸಾರೆ ಇಷ್ಟಪಟ್ಟು ಇಷ್ಟ ಆಗಿರುವಂಥ ಕೆಲಸನ ಎಷ್ಟೇ ಕಷ್ಟ ಬಂದ್ರೂ ಎದುರಿಸಿ ಮಾಡಿದ್ದೀನಿ. ಮಾಡಿದ್ದೀನಿ ಅನ್ನೋದಕ್ಕಿಂತ ಭಗವಂತ ಮಾಡಿಸಿದ್ದಾನೆ. ನನ್ನ ಜೊತೆ ಇದ್ದಂತಹ ಒಂದಷ್ಟು ಜನ ಆ ಒಳ್ಳೆಯ ಸ್ನೇಹಿತರು ನನಗಿದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅವತ್ತು ಅಳು ತಡ್ಕೊಳಕ್ಕಾಗಿಲ್ಲ. ಅವತ್ತು ಒಂಥರ ಚಾಲೆಂಜಸ್ಸು, ಏನು ಮಾಡ್ತೀವಿ ಹೇಗೆ ಮಾಡ್ತೀವಿ ಅಂತ. ಬಟ್ ಈ ಒಂದು ವರ್ಷದಲ್ಲಿ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ದೀವಿ. ಅಂದರೆ ನಮಗೇನು ಗೊತ್ತಿಲ್ಲ ಕೃಷಿ ಬಗ್ಗೆ, ಸಡನ್ನಾಗಿ ಬಂದು ಮಾಡ್ತೀವಿ, ವಿಡಿಯೋ ನೋಡ್ಕೊಂಡು ಮಾಡಿದ್ದೀವಿ ಗೊತ್ತಾ ನಾವು. ಅಂದರೆ ಅಪ್ಪ ಅವರೆಲ್ಲ ಅವಾಗ ಮಾಡಿದ್ರು, ಆದರೆ ಅವರು ಬರ್ತಾ ಇರಲಿಲ್ಲ, ಯಾರೂ ನಮಗೆ ಬ್ಯಾಕ್ ಬೋನಾಗಿ ಯಾರೂ ಸಪೋರ್ಟ್ ಇಲ್ಲ. ಬಟ್ ಮಾಡಬೇಕು ಅನ್ನೋ ಹಠ ಛಲ ಇತ್ತು ಅಂದರೆ ಏನು ಬೇಕಾದ್ರೂ ಮಾಡ್ಬೋದು. ನನ್ನ ಪ್ರತಿ ಕಷ್ಟದಲ್ಲೂ ನನ್ನ ಜೊತೇಲಿ ಇದ್ದಿದ್ದು ರಾಹುಲ್ ಅವರು, ನನ್ನಮ್ಮ, ಜೀವನು. ಸೊ ಇವ್ರು ಮೂರು ಜನನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯಲ್ಲ. ಅವತ್ತು ನಾನು ರಾಹುಲ್ ಅವರೇ ಗಿಡ ತರೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಓಡಾಡಿದ್ದು, ಕಷ್ಟಪಟ್ಟಿದ್ದು. ಇವತ್ತು ಅಷ್ಟೇ ನಾವಿಬ್ಬರೇ ಇದ್ದೀವಿ. ಇವತ್ತು ರಾಹುಲ್ ಅವ್ರ ಬರ್ಡೇ ಕೂಡ. ದೇವರವರಿಗೆ ಆಯುಷ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ. ಅವರು ಎಲ್ಲ ಒಳ್ಳೆ ಕನಸುಗಳು ನೆನಸಾಗಲಿ. ಜೀವನದಲ್ಲಿ ಅವ್ರು ತುಂಬ ಚೆನ್ನಾಗಿರಬೇಕು. ನನಗೆಷ್ಟು ಪ್ರೀತಿ, ವಿಶ್ವಾಸ, ಅಭಿಮಾನ ತೋರಿಸ್ತಿರೋ, ಆಶೀರ್ವಾದ ಮಾಡ್ತಿರೋ ಅವ್ರಿಗೂ ಕೂಡ ನಿಮ್ಮೆಲ್ಲರ ಕಡೆಯಿಂದ ವಿಶ್ ಮಾಡಿ ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ನನ್ನ ಕಷ್ಟದಿಂದಲೇ ನನ್ನ ಜೊತೆ ಯಾರೆಲ್ಲ ಇದ್ರೋ ಅವರನ್ನು ನನ್ನ ಜೀವ ಇರೋವರೆಗೂ ಮರೆಯಲ್ಲ. ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಉಮ್ಮತ್ತೆ ಪಾಪ ತೋಟ ಮಾಡ್ಬೇಕಾದ್ರೆ ಸಖತ್ತು ಹೆಲ್ಪ್ ಮಾಡಿದ್ದಾರೆ. ನಮ್ಮ ಸತ್ಯಮಾಮ ಆಗಿರ್ಬೋದು, ನಮ್ಮ ಶಿವಣ್ಣ ಆಗಿರ್ಬೋದು, ಸೊ ನಮ್ಮ ಅತ್ತಿಗೆ ಆಗಿರ್ಬೋದು, ತುಂಬ ಹೆಲ್ಪ್ ಮಾಡಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ಹೆಲ್ಪ್ ಮಾಡಿದ್ರು ಅವ್ರಿಗೆಲ್ಲ thank you, thank you so much. ಯಾರೆಲ್ಲ ನಮ್ಮನ್ನು ಏಳ್ಸ್ ಮಾತಾಡಿದ್ರು ಅವ್ರಿಗೂ thanks, ಯಾಕಂದರೆ ನಿಮ್ಮಿಂದನೇ ನಾವು ಇದೆಲ್ಲ ಮಾಡೋಕ್ಕಾಗಿದ್ದು.
ಹೋದ ವರ್ಷ ಮೊದಲನೇ ಗಿಡ ನೆಟ್ಟಿದ್ದು ತೆಂಗಿನ ಮರ. ಸೊ ಇಲ್ಲಿಂದನೇ ಪೂಜೆ ಶುರು ಮಾಡೋಣ ಅಂತ ಪೂರ್ತಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಹೋದ ವರ್ಷ ಇಷ್ಟೊತ್ತಿನಲ್ಲಿ ಪೂಜೆ ಆಗಿತ್ತು. ಬೆಳಗ್ಗೆ 8 ಗಂಟೆನೋ 7 ಗಂಟೆಗೆ ಪೂಜೆ ಇತ್ತು ಮುಹೂರ್ತ, ಪೂಜೆ ಮಾಡಿದ್ವಿ. ಹೋದ ವರ್ಷ ತುಂಬ ಜನ ಇದ್ದರು. ಈ ವರ್ಷ ನಾನು ರಾಹುಲ್ ಅವರಿಬ್ಬರೇ. ಅಮ್ಮಂಗೆ ಮನೇಲಿ ತುಂಬ ಕೆಲಸ, ಅಮ್ಮ ಬರೋಕ್ಕಾಗಿಲ್ಲ, ಜೀವನು ಬ್ಯುಸಿ. ಬಟ್ ಅವತ್ತು ನಾವಿಬ್ಬರೇ ಇದ್ವಿ ಕಷ್ಟಪಡುವಾಗ, ಇವತ್ತು ನಾವಿಬ್ಬರೇ ಇದ್ದೀವಿ. ಅವತ್ತು ತೋಟ ಖಾಲಿ ಖಾಲಿ ಇತ್ತು, ಇವತ್ತು ನೋಡಿದ್ರೆ ಎಲ್ಲಿ ನೋಡಿದ್ರು ತೋರಿಸಿ ಫುಲ್ಲು ಹಚ್ಚ ಹಸ್ರು. ಎಲ್ಲಿ ನೋಡಿದ್ರೆ ಗಿಡಗಳು ನೋಡಿದ್ರೆ ಖುಷಿ ಆಗ್ತತೆ.
ಈಗ ಪೂಜೆ ಶುರು ಮಾಡಿದೆ. ದೇವರಿಗೆ ನೈವೇದ್ಯ ಅಂದ್ಬಿಟ್ಟು ಬಾಳೆಹಣ್ಣು, ಸಕ್ಕರೆ, ಪಂಚಾಮೃತ ಮಾಡ್ಕೊಂಬಂದಿದ್ದೆ. ಅದನ್ನೇ ನೈವೇದ್ಯ ಮಾಡಿ ಬ್ಲೌಸ್ ಪೀಸ್ ಹಾಕಿ, ಬಳೆ ಹಾಕಿ, ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಆ ದೇವರಿಗೆ ಪೂಜೆ ಶುರು ಮಾಡಿದೆ. ಅಂದರೆ ವನ ದೇವತೆ ಏನು ಪ್ರಕೃತಿನೇ ದೇವರಲ್ವ, ಸೊ ಹಾಗಾಗಿ ಭೂಮಿ ತಾಯಿ ನಾವು ಹಾಕಿರೋ ಎಲ್ಲ ಬೆಳೆಯನ್ನು ಸುಖ ಸಮೃದ್ಧಿಯಿಂದ ಕೊಡಲಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ, ರೈತರು ಯಾವಾಗಲೂ ಖುಷಿಯಾಗಿರಲಿ ಅಂದ್ಕೊಂಡು ಪೂಜೆ ಮಾಡಿದೆ. ಲಾಸ್ಟ್ ಟೈಮು ಅಂದರೆ ಲಾಸ್ಟ್ ಇಯರ್ ಪೂಜೆ ಆಗಿದ್ದೆ ನೆನಪಾಗ್ತಾಯಿತ್ತು. ಸೊ ಎಲ್ಲರೂ ಮಿಸ್ ಮಾಡ್ಕೊತಾ ಇದ್ದೀವಿ. ಹಾಗೆ ತೋಟ ನೋಡಿ ತುಂಬಾ ಖುಷಿಯಾಯಿತು. ಇವತ್ತು ರಾಹುಲ್ ಅವ್ರ ಬರ್ಡೇ ಸೆಲೆಬ್ರೇಷನ್ ಯಾವ ರೀತಿ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ಗಿಡ ನೆಡೋದ್ರ ಮೂಲಕನೇ ಅವ್ರ ಬರ್ಡೇ ಸೆಲೆಬ್ರೇಷನು. ಅವರಿಗೆ ಗ್ರ್ಯಾಂಡಾಗೆಲ್ಲ ಬರ್ಡೇ ಸೆಲೆಬ್ರೇಷನ್ ಮಾಡೋದು ಇಷ್ಟ ಆಗಲ್ಲ, ಕೇಕ್ ಕಟ್ಟಿಂಗ್ ಅದು ಯಾವುದೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ಬರ್ಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಒಳ್ಳೆ ಕೆಲಸ ಮಾಡೋಣ ಅಂತ ಗಿಡ ನೆಡ್ತಾ ಇದ್ದೀವಿ. ಹಾಗೆ ತೋಟ ಕಟ್ಟಿನೂ ಒಂದು ವರ್ಷ ಆಯಿತು, ಅವ್ರ ಬರ್ಡೇ ದಿನನೂ ಆಯಿತು ಅಂತ ಹೇಳ್ಬಿಟ್ಟು ಇಬ್ಬರು ನನ್ನ ಗಿಡ ನೆಟ್ವಿ. ಪಪ್ಪಾಯ ಗಿಡ ತೊಗೊಂಬಂದಿದ್ವಿ ಲಾಸ್ಟ್ ಟೈಮು ಕೃಷಿ ಇಲಾಖೆಗೆ ಹೋಗಿ, ಸೊ ಅದನ್ನೇ ಇಬ್ಬರು ನೆಟ್ವಿ. ಬೇಸಿಗೆಗಾಲ ಆಗಿರೋದ್ರಿಂದ ಈಗ ನೆಟ್ಟರೆ ಒಣಗೋಗುತ್ತೆ ಅನಿಸುತ್ತೆ, ಆದರೂ ನೀರು ಹಾಕ್ತಾನೆ ಇರ್ತೀವಿ ಅದಕ್ಕೆ. ಮತ್ತು ಫ್ರೆಂಚ್ ಫ್ರೈಸ್ ಮಾಡ್ಕೊಂಡು ತಿಂದ್ವಿ.
ಕೈನ.
ಹೊಟ್ಟೆ ಹಶ್ವಾಗ್ತಿತ್ತಂತ ಫ್ರೆಂಚ್ ಫ್ರೈಸ್ ಮಾಡ್ಕೊಂಡು ತಿಂದ್ವಿ. ಇವಾಗ ತೋಟದಿಂದ ಮನೆಗೆ ಹೊರಡ್ತಾ ಇದ್ದೀವಿ. ಚಾನಲ್ ಫುಲ್ ನೀರಿದೆ. ನನಗೆ ರಾಹುಲ್ ಅವರು ಮನೆಗೆ ಡ್ರಾಪ್ ಮಾಡಿ ಹೋಗ್ತಿದ್ದಾರೆ.
ಎಸ್, ಈಗಷ್ಟೇ ಮನೆಗೆ ಬಂದೆ. ರಾಹುಲ್ ಅವರು ನನ್ನ ಡ್ರಾಪ್ ಮಾಡಿಬಿಟ್ಟು ಹೋದ್ರು. ಬಿಸಿಲಂದರೆ ಬಿಸಿಲು. ಬಂದಿದ ತಕ್ಷಣ ಫಸ್ಟು ಫೇಸ್ ವಾಶ್ ಮಾಡಿದೆ. ಈಗ ತಣ್ಣಗಾಗ್ತಾ ಇದೆ. ಸ್ವಲ್ಪ ಮಲಗಬೇಕು, ಬಿಸಿಲಿಗೆ ತಲೆ ಪಟ ಪಟ ಅಂತ ಹೊಡಿತಿದೆ. ಇವತ್ತು ತಿಂಡಿನೇ ತಿಂದಿಲ್ಲ, ಅಲ್ಲಿ ಸ್ವಲ್ಪ ಫ್ರೆಂಚ್ ಫ್ರೈಸ್ ತಿನ್ನಲ್ಲ ಅದೇ. ಸೊ ಇವಾಗ ಸ್ವಲ್ಪ ಮಲ್ಕೊಬೇಕು. ನೋಡಿ, ಆಗಲೇ ಟಿವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ತಿಂಡಿ ತಿಂದು ಅಮ್ಮ ತಿಂಡಿ ತಿನ್ನು ಅಂದರು, ಬಟ್ ನಂಗೆ ಯಾಕೋ ಸುಸ್ತಾಗ್ತಾ ಇದೆ. ಮಲಗಿದ್ಮೇಲೆ ಬೇಕಾದ್ರೆ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಸೊ ಇವಾಗ ಹೋಗಿ ತಚ್ಚಿ ಮತ್ತೀನಿ. ಈಗ ಟೈಮು 5 o'clock ಆಯಿತು. ಒಳ್ಳೆ ನಿದ್ದೆ ಮಾಡಿ ಮತ್ತೆ ಫ್ರೆಶ್ ಅಪ್ ಆಗಿ ರೆಡಿ ಆಗಾಯಿತು. ಇವಾಗ ನಾನು ರಾಹುಲ್ ಅವರು ಎಲ್ಲ ಹೊರಟಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ರಾಹುಲ್ ಅವ್ರ ಬರ್ಡೇ ಅಲ್ವಾ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅವರು ಬರ್ತಾ ಇದ್ದಾರಂತೆ. ಸೊ ನನ್ನ ಪಿಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗುವಂಥದ್ದು. ನಮ್ಮ ಮನೆ ದೇವರು ವೀರಭದ್ರೇಶ್ವರ, ಸೊ ಅಲ್ಲಿಗೆ ಹೋಗೋಣ ಅಂತಿದ್ದೀವಿ. ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಬರ್ತಾ ಇರೋದೆ. ಹಾಗೆ ಒಂದು ಸ್ವಲ್ಪ ಏನಾದ್ರು ತಿನ್ಕೊಂಬರ್ತೀವಿ. ಸೊ ಕಾಯ್ಸೋದು ಬೇಡ, ಅವ್ರು ಹೊರಟ್ಬಿಟ್ಟಿಯಾರಂತೆ, ನಾವಿವಾಗ ಹೊರಡೋದೆ.
ಈಗ ನಾವು ದೇವಸ್ಥಾನದ ಹತ್ತತ್ರನೇ ಇದ್ದೀವಿ. ಆ ದೇವಸ್ಥಾನ ಬಂದ್ಬಿಟ್ಟು ನೋಡಿ, ಇದೇ ದೇವಸ್ಥಾನ. ನಮ್ಮ ಮನೆ ದೇವರು ವೀರಭದ್ರೇಶ್ವರ. ಅಲ್ಲೇ ಶಿವನ ಸ್ಟ್ಯಾಚ್ಯೂ ಕೂಡ ಇದೆ. ಆ ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಬನಶಂಕರಮ್ಮನ ದೇವಸ್ಥಾನ ಇದೆ. ಸೊ ಅಲ್ಲೂ ಕೂಡ ನಾವು ಯಾವಾಗಲೂ ಹೋಗ್ತಾನೆ ಇರ್ತೀವಿ ಅಮ್ಮನ ದೇವಸ್ಥಾನಕ್ಕೆ. ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮನ್ಸಿಗೆ ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ವ್ಯೂ ಅಂತೂ ಸಖತ್ತಾಗಿದೆ ನೋಡಿ. ಆ ಸೇತುವೆ ಮೇಲ್ಗಡೆ ಆ ವ್ಯೂ ಪಾಯಿಂಟ್ ನೋಡೋಕ್ಕೆ ಸಖತ್ತಾಗಿರತ್ತೆ. ಇವಾಗ ನಾವು ಬಂದಿದ್ದು ಫಲೂದಾ ತಿನ್ನಕ್ಕೆ. ಸೊ ಫಲೂದಾ ಸಖತ್ತಾಗಿತ್ತು. ಫಲೂದಾ ತಿನ್ಕೊಂಡು ಆಮೇಲೆ ಪಿಜ್ಜಾ ತಿನ್ನಬೇಕಾಗಿತ್ತು. ಪಿಜ್ಜಾನು ತಿನ್ಕೊಂಡು ಅಲ್ಲಿಂದ ನಾವು ಬಂದಿದ್ದು ಮಸಾಲೆ ಪುರಿ ತಿನ್ನೋಕ್ಕೆ. ಇಲ್ಲ ಅಂಕಲ್ ಹತ್ರನೇ ನಾವು ಯಾವಾಗಲೂ ತಿನ್ನೋದು. ಮಸಾಲೆ ಪುರಿ ಸಖತ್ತಾಗಿರುತ್ತೆ. ಸೊ ಲಾಸ್ಟ್ ಟೈಮ್ ಕೂಡ ವಿಡಿಯೋ ಮಾಡಿದ್ದೆ ಅಲ್ಲ, ಅಲ್ಲಿ ಮಸಾಲೆ ಪುರಿ ತಿನ್ಕೊಂಡು ಜ್ಯೂಸನ್ನ ಕೂಡ ಕುಡ್ಕೊಂಡು ಇವಾಗ ನಾವು ಮನೆಗೆ ಹೊರಟ್ವಿ.
ಎಸ್, ಈಗ 7:30 ಆಯಿತು. ಈಗಷ್ಟೇ
ಮನೆಗೆ ಬಂದೆ. ನನ್ನನ್ನು ರಾಹುಲ್ ಅವ್ರು ಬಿಟ್ಬಿಟ್ಟು ಹೋದರು. ದೇವಸ್ಥಾನಕ್ಕೆ ಹೋದ್ವಿ, ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮುಗಿಸ್ಕೊಂಡ್ವಿ. ಆಮೇಲೆ ಫಲೂದಾ ತಿಂದ್ವಿ, ಪಿಜ್ಜಾ ತಿಂದ್ವಿ, ಜ್ಯೂಸ್ ಕುಡಿದ್ವಿ. <laughs> ಸೊ ಇವತ್ತು ಡೇ ಸಖತ್ತಾಗಿತ್ತು. ಸೊ ಇವಾಗ ಏನು ಮಾಡೋದಪ್ಪ ಅಂದರೆ, ಇನ್ನೂ ನಾನು ಆ ಕಡೆ ಮನೆಗೆ ಹೋಗಿ ಅಮ್ಮಂಗೆ ಮಾತಾಡ್ಸಿಲ್ಲ, ಅಮ್ಮನ ಮಾತಾಡಿಸ್ಬೇಕು. ಇವತ್ತಿನ ಡೇ ಹೇಗೆ ಅನ್ನಿಸ್ತು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಸಖತ್ತಾಗಿತ್ತು ಡೇ ಅಂತೂ, ಸಿಂಪಲಾಗೆ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. <laughs> ಮತ್ತು ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಇವತ್ತಿಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, bye, see you. ಮರಿಬೇಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Bye, love you all.